Yallalinga ಮಹಾರಾಜರ ಪಾವನ ಪುರಾಣವನ್ನ ಆಲಿಸ್ಬೇಕಂತ ತಿಳ್ಕೊಂಡು ಮೂರನೇ ದಿವಸ ಸ್ವಚ್ಛ ಮನಸ್ಸಿನಿಂದ ಯಾರು ತಾಯಿಯ ಧ್ಯಾನವನ್ನ ಮಾಡ್ತಾರ ಅವರೆಲ್ಲರಿಗೂ ಸದಾವಕಾಲ ನೆಮ್ಮದಿಯನ್ನ ಕರುಣಿಸುವಂತ ಕರುಣಾಮೂರ್ತಿ ಅದು ರೇಣುಕ ಎಲ್ಲಮ್ಮ ತಾಯಿ ಅನ್ನುವಂಥದ್ದನ್ನು ನಾವು ಯಾವತ್ತೂ ಮರೆಯಬಾರದು. ಅಂಥ ತಾಯಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ Mugalakhod yallalinga ಮಹಾರಾಜರ ಪಾವನ ಪುರಾಣ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕ ಮಿರಿಗಿ ಗ್ರಾಮದೊಳಗ ಸದುವಿನಯ ಸಂಪನ್ನರಾಗಿ, ಕಾಯಕ ಜೀವಿಗಳಾಗಿ, ಆದರ್ಶ ದಂಪತಿಗಳಾಗಿ ನೊಂದವರ ಬದುಕಿನೊಳಗ ಸಾಂತ್ವನದ ಮಾತುಗಳನ್ನ ಹೇಳುತ್ತಿರುವಂತ ಒಂದು ಮತ ಅದು ಹಾಲು ಮತ. ಸ್ವಾಮಿ, ಹಾಲಿನಂತೆ ಮನಸ್ಸುಳ್ಳಂತ ಯಲ್ಲಾಲಿಂಗ ಮಹಾರಾಜನ ತಾಯಿಯಾಗುವಂತ ಕಾಶಿಬಾಯಿ, ತಂದೆಯಾಗುವಂತ ಶಿವಪ್ಪ ಮಿರಗಿಯ ಗ್ರಾಮದೊಳಗ ಎಲ್ಲರ ಬಾಯಿ ಒಳಗ ಬೆಲ್ಲವಾಗಿ ಎಲ್ಲರಿಗೆ ಬೇಕಾಗಿ ಕಾರಣ ಅಂತಂದ್ರ ಯಾರ ಮನಸ್ಸನ್ನ ನೋಯಿಸಿದವರಲ್ಲ, ಇನ್ನೊಬ್ಬರಿಗೆ ಚುಚ್ಚಿ ಮಾತಾಡಿದವರಲ್ಲ, ಮಗದೊಬ್ಬರಿಗೆ ಕೇಡನ್ನ ಬಯಸಿದವರಲ್ಲ, ಸದಾವ ಕಾಲ ತಮ್ಮ ಮನಿದೇವರಾಗಿರುವಂತ ಗ್ರಾಮದ ದೇವರಾಗಿರುವಂತ ಜಟ್ಟಿಂಗರಾಯನ ಧ್ಯಾನವನ್ನ ಮಾಡುತ್ತಾ ಕಾಶಿಬಾಯಿ ಶಿವಪ್ಪ ಮಿರಗಿಯ ಗ್ರಾಮದೊಳಗ ಬದುಕನ್ನ ಸಾಗಿಸುತ್ತಿರುವಂತ ಸಮಯದೊಳಗ ಮಕ್ಕಳಾಗದಿರುವಂತ ನೋವಿನೊಳಗಿರುವಂತ ಕಾಶಿಬಾಯಿ ದೇವರ ಕೋಣಿ ಒಳಗ ಹೋಗಿ ಜಗದೊಡೆಯನಾಗಿರುವಂತ ಪರಮಾತ್ಮನ ಧ್ಯಾನವನ್ನ ಮಾಡುತ್ತಾ ಊರ ಗ್ರಾಮದ ದೇವರಾಗಿರುವಂತ ಜಟಿಂಗರಾಯನ ಪ್ರಾರ್ಥನೆಯನ್ನ ಮಾಡುತ್ತಾಳೆ. ಸ್ವಾಮಿ, ಬಾಲಕರಿಲ್ಲದ ಬಾಲಿ ದ್ಯಾತರು ಜನ್ಮ ಬಾಡಿಗೆ ಎತ್ತು ದುಡಿದಂಗ, ಬಾಲ್ಯಳೆಯ ಬೀಸಿ ಉಂಡು ಒಗದಂಗ, ಮನದೊಳಗ ಕಣ್ಣೀರವನ್ನು ಸುರಿಸಿದಳು. ಕಣ್ಣಂಚಿದೊಳಗ ನೀರು ತರ್ತಾಳ, ದೇವರಲ್ಲಿ ಮೊರೆ ಹೋಗಿ ಕೇಳ್ತಾಳೆ, ಪರಮಾತ್ಮ, ಯಾವ ಜನ್ಮದೊಳಗ ಮುದ್ದು ಮಕ್ಕಳ ಮನವನ್ನ ನೋಯಿಸಿದೆನೋ ಪರಮಾತ್ಮ, ಈ ಜನ್ಮದೊಳಗ ಸಂತಾನ ಭಾಗ್ಯ ಇಲ್ಲ. ಯಾವ ಜನ್ಮದೊಳಗ ಮುದ್ದು ಮಕ್ಕಳ ಕತ್ತನ್ನ ಹಿಚುಕಿದೇನೋ ಪರಮಾತ್ಮ, ಈ ಜನ್ಮದೊಳಗ ಸಂತಾನ ಭಾಗ್ಯ ಇಲ್ಲ ಅಂತ Mugalakhod yallalinga ಮಹಾರಾಜರ ತಾಯಿಯಾಗುವಂತ ಕಾಶಿಬಾಯಿ ದೇವರ ಕೋಣಿ ಒಳಗ ಗಳಗಳನೆ ಗಳಗಳನೆ ಕಣ್ಣೀರವನ್ನ ಸುರಿಸುವಾಗ ಮಿರಗಿಯ ಗ್ರಾಮದೊಳಗ ಕಾಯಕಕ್ಕಾಗಿ ಹೋಗಿದ ಶಿವಪ್ಪ ತನ್ನ ಕಾಯಕವನ್ನ ಮುಗಿಸಿಕೊಂಡು ಮನಿ ಬಾಗಿಲಿಗೆ ಬರುವಾಗ ದೇವರ ಕೋಣಿ ಒಳಗ ಕಣ್ಣೀರವನ್ನು ಸುರಿಸುವಂತ ಕಾಶಿಬಾಯಿ ನೋಡಿದಳು. ಮಕ್ಕಳಾಗದೇ ಇರುವಂತ ನೋವ ನನ್ನಲ್ಲಿ ಇರಲಿ, ನನ್ನನ್ನ ಪ್ರೀತಿಯಿಂದ ಕಾಣುವಂತ ನನ್ನ ಪತಿದೇವನಿಗೆ ನೋವ ಹೇಳೋದು ಬೇಡ ಅಂತ ತಿಳ್ಕೊಂಡು ಕಣ್ಣೀರವನ್ನು ಸುರಿಸುವಂತ ಕಾಶಿಬಾಯಿ ಕಣ್ಣೀರ ಒರೆಸ್ಕೋತಾಳ. ಕೈ ಒಳಗ ತೆಂಬಿಗೆ ನೀರನ್ನ ಹಿಡಿದು ಊರೊಳಗ ಹೋಗಿ ಮನಿ ಒಳಗ ಬರುವಂತ ಪತಿ ಶಿವಪ್ಪನ ಪಾದವನ್ನ ತೊಳೆಯುತ್ತಿರುವಂತ ಸಮಯದೊಳಗ ನೋಡಿದ ಶಿವಪ್ಪ ಕಾಯಕವನ್ನ ಮುಗಿಸಿಕೊಂಡು ಮನಿ ಒಳಗ ಬರುವಾಗ ಸತಿಯಾದವಳು ತನ್ನ ಗಂಡನಿಗೆ ಪ್ರೀತಿಯಿಂದ ಮಾತನಾಡಿಸುತ್ತಾ ಪಾದವನ್ನ ತೊಳೆಯುವಂತ ಕಾಶಿಬಾಯಿ ಮೌನವಾಗಿ ಗಂಡನ ಪಾದವನ್ನ ತೊಳೆಯುವಾಗ ನೋಡಿದ ಶಿವಪ್ಪ ಕಾಶಿಬಾಯಿಗೆ ಮಾತಾಡಿಸ್ತಾನ. ಕಾಶಿ, ಯಾವತ್ತು ಗಂಡ ಮನಿ ಒಳಗ ಬರುವಾಗ ಹಸನ್ಮುಖದಿಂದ ನಕ್ಕೋತ ಪಾದವನ್ನ ತೊಳೆಯುವಂತವಳು ಇವತ್ತ ಯಾಕ ಮೌನವನ್ನ ಆವರಿಸಿದೀಯ? ಏನಿಲ್ಲ ಸ್ವಾಮಿ ಎಂದಳು. ಹುಚ್ಚಿ, ನನ್ನಿಂದ ನಿನ್ನ ಮನಸ್ಸಿಗೆ ಏನಾದರೂ ನೋವಾಗ್ಯದೇನು? ಏನಿಲ್ಲ ಸ್ವಾಮಿ ಎಂದಳು. ಮತ್ತ ನನ್ನಿಂದ ನೋವಾಗಿಲ್ಲಂದ್ರ ಮುಖ ಬಾಡ್ಯಾದ, ಮೌನ ಆವರಿಸಿದಿ, ಕಣ್ಣಂಚಿನೊಳಗ ನೀರು ತುಂಬ್ಯಾವ, ಕಣ್ಣು ರೆಪ್ಪೆಗಳು ತೊಯ್ದು ಹೋಗ್ಯಾವ, ಕಣ್ಣು ಕೆಂಪಾಗ್ಯಾವ, ಯಾವ ಕಾರಣಕ್ಕಾಗಿ ಕಾಶಿ ನಿನ್ನ ಕಣ್ಣಂಚಿನೊಳಗ ನೀರು ಅಂದಾಗ ಪ್ರೀತಿಯಿಂದ ಗಂಡ ಮಾತನಾಡಿಸುವಾಗ ದುಃಖ ತಡೆಯಲಿಲ್ಲ. ಬಿಕ್ಕಿ ಬಿಕ್ಕಿ ಕಣ್ಣೀರವನ್ನು ಸುರಿಸುತ್ತಾ ಪತಿಯ ಪಾದದ ಮ್ಯಾಗ ಅಳ್ಕೊಂತ ಹೇಳ್ತಾಳೆ ಕಾಶಿಬಾಯಿ, ಸ್ವಾಮಿ, ಮಕ್ಕಳಿಲ್ಲದ ನೋವ ಬಂಜಿಯ ಮನಿಯೊಳಗ ಬಂಗಾರ ತೊಟ್ಟಿಲವನ್ನ ಕಟ್ಟಬೇಕನ್ನುವಂತ ಭಾವ ನನ್ನ ಬದುಕಿದೊಳಗ ಸಂತಾನದ ಭಾಗ್ಯ ಇಲ್ಲ ಅಂತ ತಿಳ್ಕೊಂಡು ಗಗನದಲ್ಲಿ ಚಂದ್ರ, ಗಗನದಲ್ಲಿ ನಕ್ಷತ್ರಗಳ ಎಷ್ಟಿದ್ರೇನದವ, ಚಂದ್ರಮ ನಿಲ್ಲದೆ ಆ ಗಗನಕ್ಕೆ ಶೋಭಿಪುದೆ ಅಂತ ತಿಳ್ಕೊಂಡು ದುಃಖದ ಮಡಿವಿನೊಳಗ ಪತಿದೇವನಿಗೆ ಮಾತನಾಡಿಸುವಾಗ ಮಕ್ಕಳಿಲ್ಲ ಅನ್ನುವಂಥ ನೋವಿನಗೋಸ್ಕರವಾಗಿ ಕಣ್ಣೀರ ಸುರಿಸು ಕತ್ತಾಳಂತ ತಿಳ್ಕೊಂಡು ಸಮಾಧಾನವನ್ನ ಮಾಡಿದ. ಹುಚ್ಚಿ, ಬೇಡುವವನು ಭಕ್ತನಲ್ಲ, ಕೊಡದೇ ಇರುವವನು ಶಿವನಲ್ಲ, ಚಿಂತೆಯನ್ನ ಮಾಡಬೇಡ ಅಂತ ತಿಳ್ಕೊಂಡು ಸತಿಯಾಗಿರುವಂತ ಕಾಶಿಬಾಯಿಗೆ ಸಮಾಧಾನವನ್ನ ಮಾಡಿದ. ಸ್ವಾಮಿ, ಗಂಡನ ಮನಿಯೊಳಗ ಮಾವ ಅತ್ತಿ ಒಂದು ವೇಳೆ ಪ್ರೀತಿಯಿಂದ ಕಾಣದಿದ್ದರೆ ಬದುಕ ಸಾಗಿಸಬಹುದು. ಕೈ ಹಿಡಿದ ಗಂಡ ಮಡದಿಯನ್ನ ಪ್ರೀತಿಯಿಂದ ನೋಡ್ಲಿಲ್ಲ ಅಂದ್ರ ಆ ಹೆಣ್ಣಿನ ಬಾಳು ಕರಕಷ್ಟವಾಗಿರುವಂಥದ್ದು. ಯಾವಾಗ ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಕಾಶಿಬಾಯಿ ಕಣ್ಣೀರವನ್ನು ಸುರಿಸ್ತಿದ್ದಳು. ಪತಿಯಾಗಿರುವಂತ ಶಿವಪ್ಪ ಸಮಾಧಾನವನ್ನ ಮಾಡ್ತಾನ. ಬೇಡುವವನು ಭಕ್ತನಲ್ಲ, ಕೊಡದೇ ಇರುವವನು ಶಿವನಲ್ಲ ಅಂತ ತಿಳ್ಕೊಂಡು ಸಮಾಧಾನವನ್ನ ಮಾಡಿದ. ಗ್ರಾಮ ದೇವರಾಗಿರುವಂಥ ಜಟ್ಟಿಂಗರಾಯನಿಗೆ ಹೋಗಿ ನಮ್ಮ ನೋವನ್ನ, ನಮ್ಮ ಅಳುಲನ್ನ, ನಮ್ಮ ದುಃಖವನ್ನ, ನಮ್ಮ ಭಕ್ತಿಯನ್ನ ಜಟ್ಟಿಂಗರಾಯನ ಪಾದಕ್ಕ ಸಮರ್ಪಣೆ ಮಾಡೋಣಂದಾಗ ಎಲ್ಲಿಲ್ಲದ ಖುಷಿಯಾಯಿತು ಮಡದಿಯಾಗಿರುವಂಥ ಕಾಶಿಬಾಯಿಗೆ. ಸ್ವಾಮಿ, ಗಂಡನ ಮನಸ್ಸ ಹೆಂಡತಿ ಅರ್ಥ ಮಾಡಿಕೊಳ್ಬೇಕು, ಹೆಂಡತಿಯ ಮನಸ್ಸ ಗಂಡ ಅರ್ಥ ಮಾಡಿಕೊಳ್ಳಬೇಕು. ಆ ಮನಿ ಒಳಗ ಬಡತನ ಇದ್ದರೂ ಸಹಿತ ಹೃದಯ ಶ್ರೀಮಂತಿಕೆಯಿಂದ ಏನೆಲ್ಲವನ್ನ ನೆಮ್ಮದಿಯನ್ನ ಕಾಣಕ ಸಾಧ್ಯ ಅದ. ಬಂಗಾರದ ಗುಣ ಬೇಕು ತಂಗ್ಯಮ್ಮ ಅಂತ ತಿಳ್ಕೊಂಡು ಇವತ್ತ ಕಾಶಿಬಾಯಿ ಹತ್ರ ಬಂಗಾರದಂತ ಗುಣ ಇತ್ತಂತ ತಿಳ್ಕೊಂಡೆ ಆ ತಾಯಿ ಹೊಟ್ಟಿ ಒಳಗ Mugalakhod yallalinga Maharaja ಹುಟ್ಟಿ ಬಂದಾನ ಅನ್ನುವಂತ ನಾವು ಯಾವತ್ತೂ ಮರೆಯಬಾರದು. ಮಕ್ಕಳಾಗದಿರುವಾಗ ಗ್ರಾಮ ದೇವರಾಗಿರುವಂತ ಜಟ್ಟಿಂಗರಾಯನಿಗೆ ತನ್ನ ತಲೆಯ ಕೂದಲ ಜಡೆಗಳಿಂದ ಸೇವಾ ಮಾಡ್ತಾಳ. 12 ವರ್ಷ ಸೇವೆಯನ್ನ ಮಾಡಿದ ಬಳಿಕ ತಮ್ಮಣ್ಣಪ್ಪ ಪೂಜಾರಿಯ ಮೈ ಒಳಗ ದೇವರ ಬಂದಾಗ ಕಾಶಿಬಾಯಿಯನ್ನ ಕರೆದು ಹೇಳುತ್ತಾನ, ಅಮ್ಮ ನಿನ್ನ ಭಕ್ತಿ ಜಟ್ಟಿಂಗರಾಯನ ಪಾದಕ್ಕ ಮುಟ್ಟ್ಯಾದ. ನಿನ್ನ ಉದರದೊಳಗ ಧರೆಯ ಪಾವನ ಮಾಡುವಂತ, ಧರೆಯೊಳಗಿರುವಂತ ಅನೇಕ ಧರ್ಮದ ಭಕ್ತರನ್ನ ಉದ್ಧಾರವನ್ನ ಮಾಡುವಂತ ಜಟ್ಟಿಂಗರಾಯನ ಕರುಣೆಯ ಕಂದ, ಜಟ್ಟಿಂಗರಾಯನ ವರಪ್ರಸಾದದಿಂದ ಹುಟ್ಟಿ ಬರುವಂತ ಮಗ, ಲೋಕವನ್ನ ಬೆಳಗುವಂತ ಮಗ ಅಂತ ತಿಳ್ಕೊಂಡು ಯಾವಾಗ ಆಶೀರ್ವಾದ ಮಾಡಿದ, ಕೆಲವೇ ದಿನಗಳ ಗತಿಸುವುದರೊಳಗಾಗಿ, ಕೆಲವೇ ತಿಂಗಳು ಉರುಳುದ್ರೊಳಗಾಗಿ ಲೋಕವನ್ನ ಪಾವನ ಮಾಡುವುದಕ್ಕೋಸ್ಕರವಾಗಿ ಅವತಾರವನ್ನ ತಾಳಿ ಬಂದವನೇ Mugalakhod yallalinga Maharaja ಅನ್ನುವಂಥದನ್ನ ನಿನ್ನೆ ದಿವಸ ನಾವೆಲ್ಲ ಕೇಳೀವಿ. ಹುಟ್ಟಿದ 11 ದಿವಸಕ್ಕ ತೊಟ್ಟಿಲದೊಳಗ ಹಾಕಿ ಎಲ್ಲರೊಳಗಿರುವಂತಾತ ಯಲ್ಲಾಲಿಂಗ ಅಂತ ತಿಳ್ಕೊಂಡು ಇಡೀ ಆ ಮಿರಿಗಿ ಗ್ರಾಮದೊಳಗ ಶಿವಪ್ಪ ಕಾಶಿಬಾಯಿ ಮನ್ಯಾಗ ಅಷ್ಟೇ ಶೃಂಗಾರ ಆಗಲಿಲ್ಲ, ಇಡೀ ನಮ್ಮ ಆ ಮಿರಿಗಿ ಗ್ರಾಮದೊಳಗ ಎಲ್ಲರ ಮನೆ ಮುಂದ ಕಸವನ್ನ ಗೂಡಿಸಿದರು, ಪನ್ನೀರವನ್ನ ಚೆಲ್ಲಿದರು, ರಂಗೋಲಿಯನ್ನ ಹಾಕಿದರು, ತಳಿಲು ತೋರಣಗಳನ್ನ ಕಟ್ಟಿದರು. 11 ದಿವಸಕ್ಕ ಯಲ್ಲಾಲಿಂಗ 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 ಅಂತ ತಿಳ್ಕೊಂಡು ನಾಮಕರಣ ಮಾಡ್ತಾರ.
125-30 ವರ್ಷ ಆಯ್ತು ಯಲ್ಲಾಲಿಂಗ ಮಹಾರಾಜರು ಬದುಕಿರ್ತಕ್ಕಂಥ, 120 ವರ್ಷ ಬದುಕಿರ್ತಕ್ಕಂಥ ಯಲ್ಲಾಲಿಂಗ ಮಹಾರಾಜರ ತೊಟ್ಟಿಲ ಕಾರ್ಯಕ್ರಮವನ್ನ ಮಾನ್ಶುಣಗಿ ಗ್ರಾಮದೊಳಗ, ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕ ಮಿರಗಿ ಗ್ರಾಮದೊಳಗ ಯಲ್ಲಾಲಿಂಗ ಮಹಾರಾಜರ ತೊಟ್ಟಿಲ ಕಾರ್ಯಕ್ರಮ ಆಯ್ತು ಅಂತ ಇತಿಹಾಸದೊಳಗ, ಚರಿತ್ರೆ ಒಳಗ, ಪುರಾಣದೊಳಗ ನಾವೆಲ್ಲ ಕೇಳ್ತೀವಿ. ನಿಜವಾದ ಮಿರಿಗಿ ಗ್ರಾಮವನ್ನ ಇವತ್ತ ಕಂಗಳಿಗೆ ಗೋಚರ ಆಗುವಂಗ ತೋರಿಸಿಕೊಟ್ಟವರು ಯಾರಾದ್ರಿದ್ರ ಅದು ಮಾನ್ಶುಣಗಿ ಗ್ರಾಮದ ಭಕ್ತ ದೈವ ಅನ್ನುವಂಥದನ್ನ ನಾವ್ಯಾವತ್ತೂ ಮರಿಬಾರ್ದು. ಮುಂದಿನ ಕಾರ್ಯಕ್ರಮ ಹಾಡೋರು ಹಾಡ್ರಿ, ಏನೇನ್ ನಿಯಮ ಮಾಡವ ಆ ಎಲ್ಲ ನಿಯಮಗಳನ್ನ ತಾಯಂದ್ರ ಮಾಡ್ತಾರ. ವಿನೋದ ಅವರಿಗೆ ಮೈಕ್ ಕೊಡಪ್ಪ ಹಾಡೋರಿಗೆ. ಮುಂದಿನ ಕಾರ್ಯಕ್ರಮ ಶುರು ಮಾಡ್ರಿ ಅವ.
ಬಂಗಾರ ತೊಟ್ಟಿಲ ಬೆಳ್ಳಿ ಸರ್ಪಳಿಯ ರಂಗ ಮಾಣಿಕ್ಯ ಭರಣ ಕಟ್ಟಾರ ಗಿಳಿಯ ಮಂಗಲವಾದ್ಯವು ಶುಭ ಚಿನ್ನ ತಿಳಿಯ ಗಂಗಾ ಪಾರ್ವತಿ ದೇವಿಯರು ಬಂದಾರ ಕರಿಯ. ಗಂಗಾ ಪಾರ್ವತಿ ದೇವಿಯರು ಬಂದಾರ ಕರಿಯ.
ಗಂಡನ ಹೆಸರು ಹೇಳ್ತು, ಎಷ್ಟು ಚಂದ. ಹಂಗೆ ಹೇಳಿಲ್ಲ, ಒಡಪಕ್ಕೆ ಹೇಳಿದಳು. ಏನಂತ? ಥಕ ಥಕ ತೈ ಕಿಶಾದಾಗ ಕೈ. ಆಕಿ ಹೇಳಕತ್ತಳ ಗಂಡನ ಹೆಸರು. ಥಕ ಥಕ ಥೈ ಕಿಶಾದಾಗ ಕೈ, ನನ್ನ ಗಂಡನ ಹೆಸರು ನೈ ಅಂದಳು ಆಕಿ. ಕಾರಣ ಏನು ಅಂದ್ರ, ಇವು ನೋಡಕ್ಕಿಟ್ಟು ಸಣ್ಣ ಇರ್ತಾವ, ಪವರ್ಫುಲ್ ಮೈಂಡ್ ಇಲ್ಲಿರುವಂತ ತಾಯಿಯಂದ್ರು. ಇಷ್ಟು ಮಂದಿ ಗೊಬ್ಬರ ಒಡಪು ಹಾಕಿದ್ರು ಒಂದೊಂದು ಇಟ್ಟು ವಿಚಿತ್ರ ಇರ್ತಾರ. ಹೇಗೆ ಕೇಳ್ದೆ ಅವನಿಗೆ, ಅಲ್ಲೋ ಹೊಸ್ದಂಗ್ ಮದುವೆ ಆಗ್ಯದ, ನಿನ್ನ ಹೆಂಡತಿ ಹೆಸರು ಏನಂತಂದಾಗ ಹೆಣತಿ ಹ್ಯಾಂಗಿದ್ದಳು ಅಂತ ತಿಳ್ಕೊಂಡು ಒಡಪ್ನಾಗ ಹೇಳಿದ ಮಗ ಅವ. ಹೆಂಗ ಧಾರವಾಡದಾಗಿರೋದು ಡೆಂಟಲ್ ಕಾಲೇಜ, ಹೆಣತಿ ಹೆಂಗ ಅದಾಳ ಅಂತ ತಿಳ್ಕೊಂಡು ಒಡಪ್ನಾಗ ಹೇಳಕತ್ತಾನ. ಧಾರವಾಡದಾಗಿರೋದು ಡೆಂಟಲ್ ಕಾಲೇಜ, ಅದರ ಎದುರುಗಡೆ ಇರೋದು ಮೆಂಟಲ್ ಕಾಲೇಜ. ಧಾರವಾಡದಾಗಿರೋದು ಡೆಂಟಲ್ ಕಾಲೇಜ, ಅದರ ಎದುರುಗಡೆ ಇರೋದು ಮೆಂಟಲ್ ಕಾಲೇಜ. ಡೆಂಟಲ ಮೆಂಟಲ ನನ್ನ ಹೆಂಡತಿ ಒಂದು ಕುಂಟಲ ಅಂದ ಮಗ ಅವ. ಈ ಹೆಣ್ಮಗಳಿಗೆ ಇಟ್ಟು ಸಿಟ್ಟು ಬಂತು. ಓ ಸ್ವಾಮಿ ಬಾಯಿ ಇಲ್ಲ ಅಂದಳು. ಯಾಕಮ್ಮ ಅಂದೆ. ನನ್ನ ಗಂಡನ ಹೆಸರು ಕೇಳಿ ನಾ ಹೇಳ್ತೀನಿ ಅಂದಳು. ಗಂಡ ಹೆಂಗಿದ್ದ ಅಂತ ಒಡಪ್ನಾಗ ಹೇಳಿದಳಕಿ. ಏನಂತ? ಹುಬ್ಬಳ್ಳಿಯಾಗಿರೋದು 3000 ಮಠ, ಧಾರವಾಡದಾಗಿರೋದು ಮುರುಘಾ ಮಠ.
ಹುಬ್ಬಳ್ಳಿಯಾಗಿರೋದು 3000 ಮಠ, ಧಾರವಾಡದಾಗಿರೋದು ಮುರುಘಾ ಮಠ, ನಮ್ಮ ಮನೆಯವ್ರು ತಗೋತಾರ ಕಂಠ ಮಠ ಅಂದಳ ಆಕಿ. ಗಂಡ ಉಣೋದು ಒಡಪ್ನ್ಯಾಗ ಹೇಳಿದಳು, ಇವೆರಡೂ ಬೇಕು. ಒಬ್ಬ ಹೆಣ್ಮಗಳಿಗೆ ಕೇಳಿದೆ, ಯಾಕ ಟೈಮ್ ಆಗ್ಯದ, ಜಲ್ದಿ ಹೋಗೋದದ, ನಿನ್ನ ಗಂಡನ ಹೆಸರು ಹೇಳಂದಾಗ ಇಟ್ಟು ಚಂದ ಹೇಳಿದಳು. ಅವತ್ತಿಲಿಂತ ಇವತ್ತಿನ ಮಟ್ಟ ಗಂಡನ ಹೆಸರು ಕೇಳಿಲ್ಲ. ಯಾಕಂದ್ರ ಆಕಿ ಇಟ್ಟು ಚಂದ ಹೇಳಿದಳು ಏನಂತ, ಅಮಾಸಿ ಕತ್ಲಿ ಬಿಳಿಜೋಳ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ತಲಿ ಅಂದಳು ಆಕಿ ಹೆಣ್ಮಗಳು. ಕಾರಣ ಅಂದ್ರ ಇಟ್ಟು ವಿಚಿತ್ರ ಹೆಸರು ಇಡುವಂತವ್ರು. ಸಮಯ ಬಾಳ ಆಗ್ಯದಂತ ಆ ಹೆಣ್ಮಗಳಿಗೆ ಒಬ್ಬಾಕಿ ಕೇಳಿದೆ, ಅಮ್ಮ ಮದ್ವಿ ಅಕ್ಷತ ಮೀರ್ ಹೋಗ್ಯದ, ಎಲ್ಲರೂ ಅಕ್ಕಿ ಕಾಳು ಹಾಕಿ ಹೊಂಟಾರ, ನೀವು ಉಳುಕ್ ಹೋಗೋದದ, ಸ್ಯಾಟನ್ ಸ್ವೀಟ್, ನಿನ್ನ ಗಂಡನ ಹೆಸರು ಹೇಳಂದಾಗ ಇಟ್ಟು ಚಂದ ಹೇಳದಳು. ಏನಂತಂದ್ರ ಬೆಕ್ಕ ಬಂತು ಹುಷ, ಗಂಡನ ಹೆಸರು ಬಶ್ಯ ಅಂದಳ ಅಕ್ಕಿ. ಕಾರಣ ಅಂತಂದ್ರ ಇಷ್ಟು ವಿಚಿತ್ರವಾಗಿ ಇಲ್ಲಿರುವಂತ ತಾಯಂದಿರು ತಮ್ಮ ತಮ್ಮ ಪತಿದೇವರ ಹೆಸರು ಹೇಳ್ಯಾರ. ತೊಟ್ಟಲ್ಕ ನಾಲ್ಕು ಹಗ್ಗ ಕಟ್ಟ್ಯಾರ. ಎದಕ್ಕ? ಚಂದ ಕಾಣಕ್ಕಾಗಿ ಅಲ್ಲ, ನಮ್ಮ ನಾಡಿನ ಒಂದು ಪರಂಪರೆಯದ. ಯಾಕ ತೊಟ್ಟಲ್ಕ ನಾಲ್ಕು ಹಗ್ಗ ಕಟ್ಟ್ಯಾರ ಅಂತಂದ್ರ ವೀರಶೈವ ಧರ್ಮದೊಳಗ ನಾಲ್ಕು ವೇದಗಳದಾವ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ಅನ್ನುವಂತ ನಾಲ್ಕು ವೇದ, ನಾಲ್ಕು ಪುರುಷಾರ್ಥ ಅದಾವ. ಧರ್ಮ, ಅರ್ಥ, ಕಾಮ, ಮೋಕ್ಷದಿಂದ ನೀ ಬದುಕು ಮಾಡಂತ ತಿಳ್ಕೊಂಡು ತೊಟ್ಟಲ್ಕ ನಾಲ್ಕು ಹಗ್ಗ ಕಟ್ಟ್ಯಾರ. ತೊಟ್ಟಲ್ಕ ಹೂವ ಹಾಕ್ಯಾರ. ಬಾಳ ಕಡೆಗೆ ಹೆಚ್ಚಿಗೆ ಹೂವು ಹಾಕ್ತಾರ, ಕೆಲವು ಕಡೆಗೆ ಸ್ವಲ್ಪ ಹಾಕ್ತಾರ. ಒಟ್ಟ ತೊಟ್ಟಲ್ಕ ಹೂವ ಹಾಕ್ಯಾರ. ಎದಕ್ಕ? ಚಂದ ಕಾಣ್ಲಿ ಅಂತಲ್ಲ. ಎದಕ್ಕ ತೊಟ್ಟಲ್ಕ ಹೂವ ಹಾಕ್ಯಾರ ಅಂತಂದ್ರ ತೊಟ್ಲಾಗಿರುವಂತ ಮಗುವಿಗೆ, ತೊಟ್ಟಿಲ ಕಾರ್ಯಕ್ಕೆ ಬಂದಿರುವಂತ ಜನಗಳಿಗೆ ಆ ಹೂವ ಒಂದು ಸಂದೇಶ ಕೊಡ್ತಾದ. ಏನಂತದಂದ್ರ ತೊಟ್ಲಾಗಿರುವಂತ ಮಗುವಿಗೆ ಹೇಳ್ತದ, ತೊಟ್ಟಿಲ ಕಾರ್ಯಕ್ಕೆ ಬಂದಿರುವಂತ ಜನಗಳಿಗೆ ಹೇಳ್ತದ ಏನಂತ, ಅಪ್ಪ ಬೆಳಿಗ್ಗೆ ಅರಳ್ತೀನಿ, ಸಾಯಂಕಾಲ ಬಾಡೋಗ ಬಿಡ್ತೀನಿ, ಬೆಳಿಗ್ಗೆ ಅರಳ್ತೀನಿ, ಸಾಯಂಕಾಲ ಬಾಡೋಗ ಬಿಡ್ತೀನಿ. ಈ ಹೂವನ್ನ ಇಡೀ ಜಗತ್ತಿನ ಜನಗಳು ಹೆಂಗ ಪ್ರೀತಿಯಿಂದ ಕಾಣ್ತಾರಲ್ಲ, ಈ ಭೂಮಿ ಮ್ಯಾಗ ಹುಟ್ಟಿದೆ ಅಂದ ಬಳಿಕ ನೀ ಹೆಂಗ ಬದುಕಬೇಕಂದ್ರ ಹೂವ ಬದುಕದಂಗ ಬದುಕಬೇಕಂತ ತಿಳ್ಕೊಂಡು ತೊಟ್ಟಲಕ ಹೂವ ಹಾಕ್ತಾರ ಅನ್ನುವಂಥದನ್ನ ನಾವ್ ಯಾವತ್ತು ಮರಿಬಾರ್ದಂತ ಹೇಳಿ 11 ದಿವಸಕ್ಕ ಹೆಸರಿಟ್ಟರು. ತೊಟ್ಲಾಗ ಹಾಕುವವರೆಗೂ ಹೆಸರಿರಂಗಿಲ್ಲ. ಕುಟ್ಟಟ್ಟೆ ಕುರ್ರ ಅಂತ ತಿಳ್ಕೊಂಡು ಕರೆದ್ರಲ್ಲ, ಇವತ್ತಿಲಿಂತ ನಿನಗೊಂದು ಕುರುಹು ಕೊಟ್ಟೆ, ಹೆಸರನ್ನ ಕೊಟ್ಟೆ ಅಂತ ತಿಳ್ಕೊಂಡು ತೊಟ್ಲಾಗ ಹಾಕಿ ನಾಮಕರಣ ಮಾಡಿದ್ರು ಅನ್ನುವಂಥ ವಿಚಾರ ನಾವೆಲ್ಲ ಕೇಳ್ಕೋತ ಬಂದೀವಿ. ನಾಳೆ ಯಲ್ಲಾಲಿಂಗ ಮಹಾರಾಜರು ಬೆಳೀತಾರೆ, ಸಂಸ್ಕಾರ ಕೊಡ್ತಾಳ ತಾಯಿ ಆಗಿರುವಂತ ಕಾಶಿಬಾಯಿ. ಮನ್ಯಾಗ ಮಕ್ಕಳು ಕೆಟ್ಟಾವಂತಂದ್ರ ತಂದೆ ತಾಯಿಗಳ ಕಾರಣ, ಮನ್ಯಾಗ ಮಕ್ಕಳು ಚಲೋರಾಗ್ಯಾರಂದ್ರ ತಂದೆ ತಾಯಿಗಳ ಕಾರಣ. ಕಾರಣ ಮನೆ ಮುಂದೆ ಗಾರ್ಡನ್ ಚಂದ ಬೆಳೆಸ್ಬೇಕನ್ನೋದು ಗುರ್ತದ, ಮನೆಯಾಗಿರುವಂತ ಮಕ್ಕಳು ಹೆಂಗ ಬೆಳೆಸ್ಬೇಕನ್ನೋದು ಸಹಿತ ನಮ್ಮ ಬದುಕಿನೊಳಗೆ ಬಹಳ ಮುಖ್ಯ. ಕಾರಣ ಮನೆಯ ಮೊದಲು ಪಾಠಶಾಲೆ, ಜನನಿ ತಾನು ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅನ್ನುವಂಥ ರೀತಿ ಒಳಗ ತಾಯಿಯಾಗಿರುವಂಥ ಕಾಶಿಬಾಯಿ ಬೆಳೀತಾ ಬೆಳೀತಿರುವಂಥ ಯಲ್ಲಾಲಿಂಗ ಮಹಾರಾಜನಗ ಹೆಂಗ ಸಂಸ್ಕಾರ ಕೊಡುತ್ತಾಳೆ.
ಅನ್ನುವಂಥ ವಿಚಾರ ನಾಳೆ ದಿವಸ ನಾವೆಲ್ಲರೂ ಕೇಳೋಣ ಅಂತ ಹೇಳಿ ಒತ್ತಾದಗಳ ಜಯಕಾರ ಮಾಡ್ರಿ. ಎಲ್ಲಮ್ಮ ತಾಯಿ ಮಾತಾ ಕಿ, ಮಡಿವಾಳೇಶ್ವರ ಮಹಾರಾಜ್ ಕೆ.